ಆ್ಯಕ್ಚುಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 77 ವರ್ಷ ಆಯ್ತಲ್ವ. ಸೊ ನಾವು ಒಂದು ಅಂದ್ಕೊಂಡು 77 ತ್ರೀ ವೀಲರ್ಸ್ನ ಈ ರೀತಿ ಹ್ಯಾಂಡಿಕ್ಯಾಪ್ಡ್ ಅವ್ರಿಗೆ ಕೊಡಿಸ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಮಾಡಿದ್ವಿ. ಅದರಲ್ಲಿ ಇದು ಲಾಸ್ಟ್ ಇನ್ಸ್ಟಾಲ್ಮೆಂಟ್ ಇದು. ಈ 7 ವೆಹಿಕಲ್ ಕೊಟ್ಟರೆ 77 ವೆಹಿಕಲ್ಸ್ ಬಹುಶಃ ಕರ್ನಾಟಕದಲ್ಲಿ ಅಥವಾ ನಮ್ಮ ಇಡೀ ದೇಶದಲ್ಲೇ MPs ಯಾರೂ ಕೊಟ್ಟಿರಲ್ವೇನೋ. ಯಾಕೆಂದರೆ MP ಅನುದಾನದಲ್ಲಿ ಬೇರೆ ಬೇರೆ ಈ ವಿಷಯಕ್ಕೆ ಬಳಸ್ತಾರೆ. ಆದರೆ ಈ ರೀತಿ ಫಿಸಿಕಲಿ ಡಿಸೆಬಿಲಿಟಿ ಇರೋರಿಗೆ ಆ ಒಂದು ಅನುದಾನವನ್ನು ಉಪಯೋಗಿಸಿ ಕೊಡೋದು ತುಂಬ ತುಂಬ ಅಪರೂಪ. ಸೊ ಅದೊಂದು ತೃಪ್ತಿ ನನಗೆ.
ಅಂದರೆ ಇದು MP ಅನುದಾನದಲ್ಲಿ ಕೊಟ್ಟಿದ್ದ?
ಹೌದೌದು ಹೌದು, MP ಅನುದಾನದಲ್ಲೇ ಕೊಡೋದು. ಮೊದಲು ಈ ಒಂದು ವ್ಯವಸ್ಥೆ ಇರಲಿಲ್ಲ, ಅಂದರೆ MP ಅನುದಾನದಲ್ಲಿ ಪ್ರಾವಿಷನ್ ಇರಲಿಲ್ಲ ಈ ರೀತಿ ಕೊಡೋಕ್ಕೆ. ಬಟ್ ಈ ಒಂದು 4-5 ವರ್ಷದಿಂದ ಅದು ಬಂದಿದೆ.
ಚುನಾವಣೆ ಆದ್ಮೇಲೆ ಸ್ವಲ್ಪ ಅಂತರ ಕಾಯ್ದುಕೊಂಡಿದ್ದೀರಾ ಮಂಡ್ಯಕ್ಕೆ?
ಇದಕ್ಕೆ ಅಡಿಷನಲ್ ಆಗಿ ಸಾಕಷ್ಟು ಸಕ್ರಿಯ ರಾಜಕಾರಣದಲ್ಲಿ ತಾವಿದ್ರಿ. ಕ್ಷೇತ್ರವನ್ನ ತ್ಯಾಗ ಮಾಡಿಕೊಟ್ಟ ನಂತರದಲ್ಲಿ ಸುಮಲತಾ ಅವರು ಎಲ್ಲೊಂದ್ ಕಡೆ ಸೈಡ್ ಲೈನ್ ಆಗ್ಬಿಟ್ರ ಅಂತ?
ಅಲ್ಲ, ನಾನು ಸೈಡ್ ಲೈನ್ ಅಂತ ನಾನು ನೋಡ್ತಾ ಇಲ್ಲ. ಜಸ್ಟ್ ಒಂದು ಸಣ್ಣ ಪಾಸ್, ಒಂದು ರೆಸ್ಟ್ ನನಗೂ ಬೇಕಿತ್ತು. 5 ವರ್ಷ ನಾನು ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಹುಶಃ ಅಷ್ಟು ಟೂರ್ ಮಾಡಿದ್ದೀನಿ. ಪ್ರತಿ ಒಂದು ಕಡೆ MPಗಳು ಜನರಲಿ ದೊಡ್ಡ ದೊಡ್ಡ ಕಾನ್ಸ್ಟಿಟ್ಯೂನ್ಸೀಸ್ ಇರೋದ್ರಿಂದ ಎಲ್ಲ ಕಡೆಗೂ ಹಳ್ಳಿ ಹಳ್ಳಿಗೂ ಹೋಗೋಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಆದ್ರೂ ಆದಷ್ಟು ಮಟ್ಟಕ್ಕೆ ನಾನು ಎಲ್ಲ ಕಡೆಯೂ ನಮ್ಮ ಬಾರ್ಡ್ರಿಂಗ್ ಹಳ್ಳಿಗಳಿಗೂ ನಾನು ಹೋಗಿ ಬಂದಿದ್ದೀನಿ. ಸೊ 5 ವರ್ಷಗಳ ನಂತರ ನಾನು ಒಂದು ನಿರ್ಧಾರ ತಗೊಂಡು ನಮ್ಮ BJP ಪಕ್ಷಕ್ಕಾಗಿ ಅಥವಾ ನರೇಂದ್ರ ಮೋದಿ ಅವರ ಒಂದು ಮಾತಿಗೆ ನಾನು ಬೆಲೆ ಕೊಟ್ಟು ಈ ಒಂದು ಎಲೆಕ್ಷನಲ್ಲಿ ಈ ರೀತಿ ನೀವು ನಮಗೆ ಸಹಕರಿಸಿ ಅಂತ ಅವರೇ ಪರ್ಸ್ನಲಾಗಿ ನನ್ನ ಜೊತೇಲಿ ಕೇಳಿದಾಗ ಆ ಮಾತಿಗೆ ಒಂದು ಗೌರವ ಬೆಲೆ ಕೊಡಬೇಕು ಅಂತ ನನಗೆ ಅನ್ನಿಸಿ ನಾನು ಆ ನಿರ್ಧಾರವನ್ನು ತಗೊಂಡೆ. ಅನಂತರ ಸರಿ, ಈ 5 ವರ್ಷಗಳು ನನಗೆ ಅಂತ ನನಗೆ ಟೈಮೇ ಇರಲಿಲ್ಲ. ಈ ಒಂದು 3-4 ಮಂತ್ಸಿಂದ ಸ್ವಲ್ಪ ಒಂದು ರೆಸ್ಟಲ್ಲಿ ನನ್ನ ಕಾಲಿಂದೊಂದು ಪ್ರಾಬ್ಲಮ್ ಇತ್ತು, ಅದಕ್ಕೊಂಚೂರು ಟ್ರೀಟ್ಮೆಂಟ್ ತಗೊಳ್ತಾ ರೆಸ್ಟ್ ಮಾಡಿದ್ದೀನಿ. ಸೊ ಇನ್ಮೇಲೆ ಆ್ಯಸ್ ಯೂಶ್ವಲ್ ನಾನು ಮಂಡ್ಯದಲ್ಲಿ ಎಲ್ಲೆಲ್ಲಿ ಹೋಗಬೇಕು, ಎಲ್ಲೆಲ್ಲಿ ಓಡಾಡಬೇಕು, ಅಥವಾ ನಾನು ನನ್ನ ಅನುದಾನದಲ್ಲಿ ಕೊಡಿಸಿರೋ ಯಾವ್ಯಾವ ಯೋಜನೆಗಳು ಯಾವ ಮಟ್ಟದಲ್ಲಿದೆ ಅದನ್ನು ಒಂದು ಪರಿವೀಕ್ಷಣೆ ಮಾಡೋದು ಅಥವಾ ಅದನ್ನು ಫಾಲೋ ಅಪ್ ಮಾಡೋದು, ಅದನ್ನೆಲ್ಲ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಖಂಡಿತ ಇನ್ನು ಮುಂದೆ ಅಂದರೆ ಎಸ್ಪೆಷಲಿ ಜನವರಿ ತಿಂಗಳಿಂದ, ಹೊಸ ವರ್ಷದಿಂದ ಇನ್ನಷ್ಟು ನಾನು ಸಕ್ರಿಯವಾಗಿ ಮಂಡ್ಯದಲ್ಲೇ ಓಡಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ರಾಜ್ಯ ನಾಯಕರು ತಮ್ಮನ್ನು ನಿರ್ಲಕ್ಷಿಸಿದ್ದಾರೆ ಅಂತ ಅನ್ಸೋದಿಲ್ವಾ ಮೇಡಮ್? ಯಾಕಂದರೆ ತಾವೊಬ್ಬರು ಸ್ಟಾರ್ ಪ್ರಚಾರಕರು, ಇವತ್ತು 3 ಕಡೆ ಬೈ ಎಲೆಕ್ಷನ್ ನಡೀತಾ ಇದೆ ರಾಜ್ಯದಲ್ಲಿ. ತಮ್ಮನ್ನು ಬಳಸ್ಕೊಳ್ಳುವಂಥದ್ದಾಗಲಿ ಕರೆದಿರುವಂಥದ್ದಾಗಲಿ ತಾವೆಲ್ಲೂ ಕಾಣಿಸ್ಕೊಂಡಿಲ್ಲ. ಹಾಗಾಗಿ ಮೇಡಮ್,
ಇಲ್ಲ, ಒಂದೊಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬೆಂಗಳೂರಲ್ಲಿ ನಡೆದಾಗ ಅವ್ರು ಕರೆದೇ ಕರೀತಾರೆ. ನಾನು ಅದನ್ನು ಪರ್ಟಿಕ್ಯುಲರ್ಲಿ ನೀವು ಹೇಳ್ದಂಗೆ ನಾನು ಅದನ್ನು ವಿಶ್ಲೇಷಣೆ ಮಾಡಿ ನಾನು ಅದರ ಕಡೆ ಅಷ್ಟು ಗಮನ ಕೊಟ್ಟಿಲ್ಲ. ಖಂಡಿತ ನನ್ನ ಅಗತ್ಯ ಎಲ್ಲಿದೆ ಅಂತ ಅವ್ರಿಗೆ ಅನ್ನಿಸ್ದಾಗ ಕರೆದೇ ಕರೀತಾರೆ. ಇನ್ಕ್ಲೂಡಿಂಗ್ ಲೋಕಸಭಾ ಎಲೆಕ್ಷನ್ ನಡಿಬೇಕಾದ್ರೆ ನಾನು ಹಲವಾರು ಕಡೆ ಹೋಗಿದ್ದೀನಿ. ನಾರ್ತ್ ಕರ್ನಾಟಕ, ಮಂಗಳೂರು, ಬೆಂಗಳೂರು ಎಲ್ಲ ಕಡೆಯೂ ಓಡಾಡಿದ್ದೀನಿ ನಾನು. ಸೊ ಖಂಡಿತ ನನ್ನ ಪ್ರೆಸೆನ್ಸ್ ಎಲ್ಲಿ ಅಗತ್ಯ ಇರುತ್ತೋ ಅಲ್ಲಿ ಕರೆದೇ ಕರೀತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಯಾಕಂದ್ರೆ
ಮೇಡಮ್, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ಕಡೆ ಟೈಮಲ್ಲಿ ನಿಮ್ಮನ್ನ ಕಡೆ ಕರೀಲಿಲ್ಲ ಈ ಕ್ಷೇತ್ರಕ್ಕೆ ಅಂತಿದ್ರು. ಈಗೇನಾದ್ರು ಈ ಚುನಾವಣೆಯಲ್ಲೂ ಅದೇ ತರ ಆಗ್ತಾ ಇದೆ ಉಪಚುನಾವಣೆ?
ಅಲ್ಲ, ನನಗೆ ಅರ್ಥ ಆಗಿಲ್ಲ ಏನು.
ಅಂದರೆ ತಾವೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಮೇಡಮ್, ಈ ಪ್ರಚಾರಕ್ಕೆ ನನ್ನ ಕರೆದಿರಲಿಲ್ಲ ಅಂದರೆ ಕೈ ಹಾಂ
ಅಲ್ಲ, ಮಂಡ್ಯ ವಿಷಯಕ್ಕೆ ಬಂದಾಗ ಖಂಡಿತ ಒಂದು ಪರ್ಟಿಕ್ಯುಲರ್ ಪ್ರೋಗ್ರಾಮ್ ಅಂತ ಅವರು ಆದರೆ ಫಿಕ್ಸ್ ಮಾಡಿ ಫೈನಲೈಸ್ ಮಾಡಿ ಈ ಡೇಟಲ್ಲಿ ನೀವು ಇಂಥ ಕಡೆಗೆ ಬರಬೇಕಾಗತ್ತೆ ಅನ್ನುವಂಥ ವಿಷಯ ನನಗೆ ಯಾರೂ ಮಾಡಿರಲಿಲ್ಲ. ಅದನ್ನು ಬಿಟ್ಟರೆ ಅದನ್ನು ನಾನೇನು ದೊಡ್ಡ ವಿಷಯ ಅಂತ ನಾನೇನು ಅಂದ್ಕೊಂಡಿಲ್ಲ. ಮೇ ಬಿ ಎಲ್ಲೆಲ್ಲ ಅಗತ್ಯ ಇದೆ ಬೇರೆ ಕಡೆಗೆಲ್ಲ ನಾನು ಮೈಸೂರು ಹೋಗಿದ್ದೀನಿ, ಬೆಳಗಾಂ ಹೋಗಿದ್ದೆ, ಆಮೇಲೆ ಮಂಗಳೂರು ಹೋಗಿದ್ದೆ, ಬೆಂಗಳೂರು ಈ ಕಡೆಗೆಲ್ಲ ನಾನು ಪ್ರಚಾರ ಮಾಡಿದ್ದೆ. ಸೊ ಹಾಗಾಗಿ ನನಗೆ ಆ ವಿಷಯ ಅಷ್ಟೇನು ವಿಶೇಷವಾಗಿ ನಾವೇನೋ ನೋಡಬೇಕು ಅಂತ ನನಗನ್ಸಿಲ್ಲ.
ಯಾಕೆ ಪ್ರಶ್ನೆ ಬರುತ್ತೆ ಅಂದರೆ ಮೇಡಮ್, ತಾವು ಮಂಡ್ಯದಲ್ಲಿ MP ಆಗಿದ್ರು ಕೂಡ ಪಕ್ಕದ ಜಿಲ್ಲೆಯಲ್ಲಿ ತಮ್ಮದೇ ಆದಂಥ ಒಂದು ಫ್ಯಾನ್ ಫಾಲೋವರ್ಸ್ ಇರ್ತಾರೆ, ಅಲ್ಲೂ ತಮ್ಮದೇ ಆದಂಥ ಒಂದು ಪ್ರಭಾವ ಬೀರೋ ಸಾಧ್ಯತೆಗಳು ಹೆಚ್ಚಿರ್ತವೆ. ಹಾಗಾಗಿ ಮೇಡಮ್, ಮತ್ತೆ ಚನ್ನಪಟ್ಟಣ ಬೇರೆ ಎಲ್ಲೋ ಇರುವಂಥದ್ದಲ್ಲ, ಮಂಡ್ಯದ ಪಕ್ಕದಲ್ಲೇ ಇರುವಂಥ ಜಿಲ್ಲೆಯಲ್ಲಿರುವಂಥ ಒಂದು ತಾಲೂಕು. ಹಾಗಾಗಿ ತಾವು ತಮ್ಮ ಅಲ್ಲಿ ಪ್ರೆಸೆನ್ಸ್ ಕಾಣಿಸ್ತಾ ಇಲ್ಲಲ್ಲ, ಹಾಗಾಗಿ.
ಅಲ್ಲ, ಮೇ ಬಿ ಈಗ ಖಂಡಿತ ಅಲ್ಲಿ BJP ಪಕ್ಷದ ಕ್ಯಾಂಡಿಡೇಟ್ ಇದ್ದಿದ್ದರೆ ಖಂಡಿತ ಕರೀತಾ ಇದ್ರು ಅಂತ ನನಗೆ ಅನ್ನಿಸ್ತಾ ಇದೆ. ಈಗ ನಮ್ಮ ಪಕ್ಷದಲ್ಲ ಅಲಯನ್ಸ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಆರ್ ಬಹುಶಃ ಇಲ್ಲಿ ಹಿನ್ನೆಲೆ, ನಮ್ಮ ಒಂದು ಹಿನ್ನೆಲೆ ಮಂಡ್ಯ ಎಲೆಕ್ಷನ್ ನಡೆದಿರುವಂಥ ಒಂದು ಬ್ಯಾಕ್ಗ್ರೌಂಡ್ ಇರ್ಬೋದೇನೋ ಗೊತ್ತಿಲ್ಲ. ಬಟ್ ಖಂಡಿತ ಅಲ್ಲೇನು ನಮಗೆ ಅಪೋಸಿಷನು ಅಥವಾ ಎನಿಮಿಟಿ ಅನ್ನೋದು, ರೈವಲ್ರಿ ಅನ್ನೋದು ಆ ರೀತಿ ಏನೂ ಇಲ್ಲ. ಅದೆಲ್ಲ ಹಳೆಯದು, ಅದೆಲ್ಲ ಆಗೋಯ್ತು. ಈಗ ಸದ್ಯಕ್ಕೆ ನಾನು ಅಂದರೆ ಈ 3 ಮಂತ್ಸ್ ಸ್ವಲ್ಪ ನಾನು ರೆಸ್ಟಲ್ಲೇ ಇದ್ದೆ. ಇನ್ನು ಮುಂದೆ ನಾನು ಅಂದರೆ ಮಂಡ್ಯದಲ್ಲಿ ನೀವು ಹೇಳಿದಾಗೆ ಅಲ್ಲಲ್ಲಿ ನನ್ನ ಕಾರ್ಯಕ್ರಮಗಳು ಏನೇನಿದೆ ಅದರಲ್ಲಿ ಓಡಾಡಬೇಕು ಅಂತ ನನಗೂ ಅನ್ನಿಸ್ತಾ ಇದೆ. ಇನ್ನು ಪಕ್ಷ ಅಂತ ಬಂದಾಗ ನಾನು ಹೈಕಮ್ಯಾಂಡಲ್ಲಿ ಹೇಳಿದ್ದೀನಿ, ಮಂಡ್ಯದಲ್ಲಿ ಸ್ವಲ್ಪ ಪಕ್ಷವನ್ನು ನಾವು ಬಲಪಡಿಸಬೇಕಾಗಿರೋ ಒಂದು ಅಗತ್ಯ ಇದೆ. ಈವರೆಗೂ ಅದು ನಡೀತಾ ಇಲ್ಲ, ಹೆಚ್ಚಾಗಿ ಆ್ಯಕ್ಟಿವಿಟಿ ಇಲ್ಲ, ಮೂವ್ಮೆಂಟ್ ಇಲ್ಲ. ಇದ್ರ ಬಗ್ಗೆ ನನ್ನ ಒಂದು ಅಸಮಾಧಾನವನ್ನು ನಾನು ತಿಳಿಸಿದ್ದೀನಿ. ಈ ರೀತಿ BJP ಪಕ್ಷ ನಾವು ಏನಾದರೂ ಇಲ್ಲಿ ಸ್ಟ್ರೆಂಥನ್ ಮಾಡಬೇಕು ಅಂದರೆ ಇನ್ನಷ್ಟು ನಾವು ಆ್ಯಕ್ಟಿವಿಟೀಸ್ ಮಾಡಬೇಕಾಗಿದೆ, ಅದಕ್ಕೆ ನನಗೂ ಒಂದಷ್ಟು ಸ್ಟ್ರೆಂತ್ ಬೇಕು ಅಂತ ನನ್ನ ಸ್ಟ್ಯಾಂಡ್ ಏನು ಅಂತ ನಾನು ಹೇಳಿದ್ದೀನಿ. ಈಗ ಬಹುಶಃ ಈ ಎಲೆಕ್ಷನ್ಸು ಅದು ಇದು ಎಲ್ಲ ಆದಮೇಲೆ ಈ ಕಡೆಗೂ ಆ ಗಮನ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಕ್ಷೇತ್ರವನ್ನು ಬಿಟ್ಟುಕೊಟ್ಟಿದ್ದಕ್ಕೆ ಸುಮಲತಾ ಅವ್ರಿಗೆ ಸೆಂಟ್ರಲಲ್ಲಾಗಲಿ ಸ್ಟೇಟಲ್ಲಾಗಲಿ ಏನಾದ್ರು ಒಂದು ಪೋಸ್ಟ್ ಸಿಗುತ್ತೆ ಅನ್ನೋಂಥದ್ದು ನಿರೀಕ್ಷೆ ತಮ್ಮ ಬೆಂಬಲಿಗರಲ್ಲಿ ಇತ್ತು. ಅದು ಇದುವರೆಗೂ ಕೂಡ ಆಗಿಲ್ಲ.
ನೋಡಿ, ನಿರೀಕ್ಷೆ ಇಟ್ಕೊಂಡು ನಾನು ಯಾವತ್ತೂ ಯಾವ ಕೆಲಸವನ್ನು ಮಾಡಿಲ್ಲ. ನನ್ನ ಖಂಡಿತ ಬೆಂಬಲಿಗರು ಆಸೆ ಪಡೋದ್ರಲ್ಲಿ ತಪ್ಪೇನಿಲ್ಲ, ಖಂಡಿತ ಅವರು ಆ ರೀತಿ ಆಸೆ ಪಡ್ತಾರೆ.
ಬೆಂಬಲಿಗರು ಮೇಡಮ್, ಬೆಂಬಲಿಗರು
ಆದರೆ 3-4 ತಿಂಗಳಲ್ಲೇ ಎಲ್ಲ ಆಗೋಗ್ಬಿಡ್ಬೇಕು ಅನ್ನೋದೇನಿಲ್ವಲ್ಲ, ಮುಂದಕ್ಕಿದೆ. ಈಗ ಸದ್ಯದಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ನಾವು ಲೋಕಸಭಾ ಎಲೆಕ್ಷನ್ ಆದ ಕೂಡಲೇ ಒಂದೊಂದಾಗಿ ಸ್ಟೇಟ್ಸಲ್ಲಿ ಎಲೆಕ್ಷನ್ಸ್ ಬರ್ತಾನೆ ಇದೆ. ಇದೆಲ್ಲ ಆಗಲಿ, ಒಂದು ರೀತಿ ಸೆಟ್ಲ್ ಆಗಲಿ, ನಮಗೂ ಟೈಮ್ ಬೇಕು, ಅವ್ರಿಗೂ ಟೈಮ್ ಬೇಕಾಗಿದೆ. ಇದು ಯಾವುದನ್ನು ನಾನು ನೆಗೆಟಿವ್ ಆಗಿ ಅಂತೂ ನೋಡ್ತಾ ಇಲ್ಲ ಸದ್ಯಕ್ಕೆ.
ತಮ್ಮ ರಾಜಕಾರಣ ಮಂಡ್ಯದಲ್ಲೇ ಮತ್ತೆ ಪುನರಾರಂಭ ಆಗುತ್ತೆ.
ಹೌದೌದು ಹೌದು, ಮಂಡ್ಯದಲ್ಲೇ ಇದ್ದೀನಿ, ನನ್ನ ಮನೆ ಇಲ್ಲೇ ಇದೆ.
ಅಲ್ಲ, ಗ್ಯಾಪ್ ಕೊಟ್ಟಿದ್ದೀರಲ್ಲ ಮೇಡಮ್, ಗ್ಯಾಪ್ ಕೊಟ್ಟಿರೋ ಮೆಸೇಜ್ ಬೇರೆ ರೀತಿ ಹೋಗುತ್ತೆ ಅನ್ನೋಂಥದ್ದು.
ಸೊ ಹಾಂ
ಎಲ್ಲ ಸುಮಲತಾ ಅವ್ರು ಸೈಲೆಂಟ್ ಆಗ್ಬಿಟ್ರಾ, ಸೈಡ್ ಲೈನ್ ಆಗ್ಬಿಟ್ರಾ ಅನ್ನೋಂಥದ್ದು.
ನೋಡಿ, ಪ್ರತಿಯೊಂದು ವಿಷಯಕ್ಕೂ ಬೇರೆ ಬೇರೆ ರೀತಿಯ ಮಾತುಗಳನ್ನೋದು ನಾವು ತಡೆಯೋಕ್ಕಾಗಲ್ಲ. ಅದು ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಒಂದು ರಾಜಕಾರಣ ಆಗಲಿ ಅಥವಾ ಒಂದು ಪಬ್ಲಿಕ್ ಪ್ರೊಫೈಲ್ ಅಂತ ಇರೋರ ಬಗ್ಗೆ ಎಲ್ಲ ಕಡೆ ಎಲ್ಲ ರೀತಿಯ ಮಾತು ಟೀಕೆಗಳು ಎಲ್ಲ ಬರ್ತಾನೆ ಇರುತ್ತೆ. ಅದು ಪ್ರತಿಯೊಂದಕ್ಕೂ ತಲೆ ಕೆಡಿಸ್ಕೊಂಡ್ರೆ ನಾವು ಜೀವನ ಮಾಡೋಕ್ಕಾಗೋದಿಲ್ಲ. ನನ್ನ ಡೆಸಿಷನ್ ಏನಿದ್ರು ನಾನು ಮೊದಲಿಂದಾನು ತುಂಬ ಪಕ್ಕಾ ಒಂದು ರೀತಿ ಸಾಲಿಡಾಗಿ ನಾನು ಹೇಳ್ಕೊಂಡೇ ಬಂದಿದ್ದೀನಿ. ಮೊದಲಿಂದಲೂ ನಾನು ಏನು ಹೇಳಿದ್ನೋ ಅದನ್ನೇ ಮಾಡ್ಕೊಂಡು ಬಂದಿದ್ದೀನಿ. ಅದರ ಪ್ರೂಫ್ ನಿಮ್ಮ ಮುಂದೆ ಇದೆ.
ಮೇಡಮ್, ಪಕ್ಷ ಸಂಘಟನೆಯಲ್ಲಿ ಹಿಂದುಳಿತಾ ಇದೆ ಅಂತ ನಿಮಗೆ ಅಸಮಾಧಾನ ಆಗ್ತಾ ಇದೆ ಮೇಡಮ್ ಈ ಕ್ಷಣಕ್ಕೆ ಮಂಡ್ಯದಲ್ಲಿ?
ಎಲ್ಲಿ? ಮಂಡ್ಯದಲ್ಲಿ? ಎಸ್, ಖಂಡಿತ ಇದೆ. ಪಕ್ಷ ಇನ್ನೂ ನಾವು ಮಾಡಬೇಕು, ಇನ್ನೂ ಬಲಪಡಿಸ್ಬೇಕು, ಅದಕ್ಕೆ ಸಾಕಷ್ಟು ಹೆಜ್ಜೆಗಳನ್ನ ನಾವು ಹಾಕಬೇಕು. ಅದನ್ನು ನಾನು ತಿಳಿಸಿದ್ದೀನಿ ಹೈಕಮಾಂಡಲ್ಲಿ, ನಾನು ಈ ಡಿಸ್ಕಷನ್ ಮಾಡಿದ್ದೀನಿ, ಅವರು ಒಪ್ಪಿದ್ದಾರೆ ಈ ವಿಷಯನ. ಖಂಡಿತ ಮುಂದಿನ ದಿನಗಳಲ್ಲಿ ನೀವು ಹೇಳ್ದಂಗೆ ನಿಮ್ಮ ಡೈರೆಕ್ಷನಲ್ಲಿ ಏನೇನಾಗಬೇಕು ಅಂತ ನಾವು ಅದರಂತೆ ಮಾಡ್ತೀವಿ ಅನ್ನೋಂಥ ಮಾತನ್ನು ಕೊಟ್ಟಿದ್ದಾರೆ.
ಈ ಅಲಯನ್ಸ್ ಒಂದು ಸಮಸ್ಯೆನಾ ಮೇಡಮ್ ಪಕ್ಷ ಸಂಘಟನೆಗೆ?
ಆದರೆ
ಯಾಕೆಂದ್ರೆ ಒಂದು ಮರ್ಜ್ ಇರ್ಬೇಕಾಗುತ್ತೆ ಒಂದು.
ಅಲ್ಲ, ಸಮಸ್ಯೆ ಅನ್ನೋದಕ್ಕಿಂತ ಒಂದು ಚಾಲೆಂಜ್ ಅದು. ಖಂಡಿತ ಆ ಚಾಲೆಂಜ್ನ ಒಂದು ಸಾಮರಸ್ಯವಾಗಿ ಯಾವ ರೀತಿ ನಾವು ಫೇಸ್ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕಷ್ಟೆ.
ಅಂದ್ರೆ ಈ ಟೈಮಲ್ಲಿ ಪಕ್ಷ ಬೆಳೆಸೋದೇ ಚಾಲೆಂಜ್ ಹಂಗಂದ್ರೆ ಮೇಡಮ್, ಯಾಕೆಂದ್ರೆ ಅವ್ರದ್ದು ಪಕ್ಷ JDS ಇಲ್ಲಿ ಸುಭದ್ರವಾಗಿದೆ.
ಅಲ್ಲ, JDS ಮೊದಲಿಂದಲೂ ಇಲ್ಲಿ ಅಂದರೆ ಒಂದು ಬೇಸ್ ಇರೋವಂಥ ಪಕ್ಷ, ಮೊದಲೇ ಎಸ್ಟಾಬ್ಲಿಷ್ ಆಗಿರುವಂಥ ಪಕ್ಷ. BJP ಇನ್ನೂ ಆ ಒಂದು ಪೊಸಿಷನ್ಗೆ ಇನ್ನೂ ಬಂದಿಲ್ಲ. ಸೊ ಇದನ್ನು ಬಿಗಿನಿಂಗಿಂದ ನಾವು ಫೌಂಡೇಶನ್ ಥರ ಹಾಕ್ಕೊಂಡು ಹೋಗಬೇಕಾಗತ್ತೆ ಇಲ್ಲಿ.
ಮೇಡಮ್, ದರ್ಶನ್ ಅವ್ರ ಬೇಲ್ ಮೇಲೆ ಆಚೆ ಬಂದರು, ಅವ್ರನ್ನೇನಾದ್ರು ಭೇಟಿ ಗೀಟಿ ಮಾಡಿದ್ರಾ ಮೇಡಮ್? ಏನು?
ಇಲ್ಲ, ನಾನು ಟಚ್ಚಲ್ಲಿದ್ದೀನಿ, ಅವರ ಮಿಸ್ಸಸ್ ಜೊತೆ ನಾನು ಟಚ್ಚಲ್ಲಿದ್ದೀನಿ. ಇದು ಅವ್ರಿಗೆ ಇನ್ನು ಟ್ರೀಟ್ಮೆಂಟು, ಸರ್ಜರಿ ಅಂತ ಹೇಳ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿದ್ದರು. ಖಂಡಿತ ಫಸ್ಟ್ ಅವ್ರು ರೆಸ್ಟ್ ತಗೊಂಡು ಆರೋಗ್ಯ ಸರಿಪಡಿಸ್ಕೋಬೇಕು. ಅವ್ರ ಬೇಲ್ದು ಇನ್ನೇನೇನು ಲೀಗಲ್ ಚಾಲೆಂಜಸ್ ಇದೆ ಅದನ್ನೆಲ್ಲ ಫೇಸ್ ಮಾಡಿ ಹೊರಗಡೆ ಬರ್ತಾರೆ ಅನ್ನೋವಂಥ ಆಸೆ ಇಟ್ಕೊಂಡಿರೋರೆಲ್ಲ ನಾವೆಲ್ಲ. ಸೊ ಅದೆಲ್ಲ ಆಗಲಿ.
ಆ ಇನ್ಸಿಡೆಂಟ್ ಆದಮೇಲೆ ಮೇಡಮ್ ಸುದೀರ್ಘವಾಗಿ ಒಂದು ಎಕ್ಸೆಲ್ ತಾವು ಪೋಸ್ಟ್ ಮಾಡಿದ್ರಿ.
ಹೌದು.
ಹೀಗಾಗಿ ಬಹಳ ದಿನಗಳಾಗಿವೆ. ಈ ಸಂದರ್ಭಕ್ಕೆ ಏನು ಹೇಳ್ತೀರಿ ಮೇಡಮ್, ಆಗಿನ ಪೋಸ್ಟ್ ಮಾಡಿರೋದಕ್ಕೂ ಇವಾಗಕ್ಕೂ?
ಅಂದರೆ ಏನು ಅಂದರೆ ನನ್ನ ಸ್ಟ್ಯಾಂಡ್ ಏನು ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ.
ಅಂದರೆ ಈಗ ಅದಾದ್ಮೇಲೆ
ಅದರಲ್ಲಿ ಡೆಫಿನೆಟ್ಲಿ ನಮ್ಮ ಸಂಬಂಧ ಏನಿದೆ, ನಮ್ಮ ಈಕ್ವೇಷನ್ ಏನಿದೆ ಅದು ಹಾಗೇ ಉಳಿಯುತ್ತೆ. ನನ್ನ ಲೈಫ್ ಇರೋವರೆಗೂ ದರ್ಶನ್ ನನ್ನ ಮಗನೇ. ಏನಿದ್ರು ಒಳ್ಳೇದಾಗಬೇಕು, ಎಲ್ಲ ನಿಜಾಂಶ ಏನು ಅಂತ ಹೊರಗೆ ಬರಬೇಕು, ಅವರು ನಿರಪರಾಧಿ ಅಂತ ಸಾಬೀತಾಗಬೇಕು ಅನ್ನೋದು ನನ್ನ ಆಸೆ. ಅದು
ನಿಮಗೆ ಯಾವ ರೀತಿ ಹೋಪ್ ಇದೆ ಮೇಡಮ್?
ಖಂಡಿತ ಖಂಡಿತ ಇದೆ ಹೋಪ್. ಈಗ ಬೇಲಲ್ಲಿ ಇಂಟ್ರಿಮ್ ಬೇಲೇ, but he's come out on bail. ಮುಂದಿನ ದಿನಗಳಲ್ಲಿ ಅವರ ಪರ ಲಾಯರ್ಸ್ ಯಾರಿದ್ದಾರೆ ಖಂಡಿತ ಆ ಒಂದು ನಿಜಾಂಶ ಏನು ಅನ್ನೋದನ್ನು ಪ್ರೂವ್ ಮಾಡ್ತಾರೆ ಅನ್ನೋ ನಂಬಿಕೆ ಅಂತೂ ಇದೆ ನನಗೆ.
ಯಾಕಂದರೆ ಕೆಲವೊಂದಿಷ್ಟು ಟೆಕ್ನಿಕಲ್ಸ್ ಎವಿಡೆನ್ಸು, ಸಾಕ್ಷ್ಯಾಧಾರಗಳು ಇವುಗಳ ಮೇಲೆ ನೋಡಿದ್ರೆ ಬೆಲೆ ಸಿಗಲ್ಲ ಅನ್ನುವಂಥದ್ದನ್ನ ಕೂಡ ಕೆಲವೊಂದಿಷ್ಟು ಹೇಳ್ತಾರೆ.
ನೋಡಿ, ಲೀಗಲ್ ಟೆಕ್ನಿಕಾಲಿಟೀಸ್ ನಮ್ಗೆ ಗೊತ್ತಾಗೋಕ್ಕೆ ಚಾನ್ಸ್ ಇಲ್ಲ. ನಾವೇನಿದ್ರೂ ಒಂದು ನಾವು ಖಂಡಿತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಡ್ತೀವಿ, ಎಲ್ಲ ಸರಿ ಆಗಬೇಕು, ಅವನು ಆಚೆ ಬರಬೇಕು ಅನ್ನೋದೇ ನಮ್ಮ ಆಸೆ.
ಮೇಡಮ್, ಅಂದ್ರೆ ಈಗ ಮಧ್ಯಂತರ ಜಾಮೀನು ಸಿಗುತ್ತಾ ನಿರೀಕ್ಷೆ ಯಾವ ತರ ಇದೆ ಮೇಡಮ್ ನಿಮಗೆ? ಈಗ ಅವ್ರ ಪತ್ನಿ ಜೊತೆ ಚರ್ಚೆ ಮಾಡಿದ್ರಾ, ಏನು ಯಾವ ರೀತಿ ನಡೀತಾ ಇದೆ ಏನು?
ಅಲ್ಲ, ನಾನು ಹೇಳಿದ್ನಲ್ಲ, ಲೀಗಲಿ ತುಂಬ ಡೀಪಾಗಿ ನಮ್ಗೆ ಗೊತ್ತಾಗೋದು ಇಲ್ಲ. ಅವರು ಪತ್ನಿ ಎಲ್ಲ ರೀತಿಯ ಎಫರ್ಟು ಅವ್ರು ಹಾಕ್ತಾ ಇದ್ದಾರೆ, ಅವ್ರು ಓಡಾಡ್ತಾ ಇದ್ದಾರೆ, ಎಲ್ಲನೂ ಮಾಡ್ತಾ ಇದ್ದಾರೆ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಇನ್ನು ಉಳಿದಿದ್ದು ಲಾಯರ್ಸು ಅವ್ರ ಕೆಲಸ ಅವ್ರು ಮಾಡ್ತಾರೆ. ನಾವೇನಿದ್ರು ಮೋರಲ್ ಸಪೋರ್ಟ್ ಕೊಡೋಕ್ಕೆ ಆಗುತ್ತೆ ಬಿಟ್ಟರೆ ಅದಕ್ಕಿಂತ ನಾವೇನು ಹೆಚ್ಚಾಗಿ ಮಾಡೋಕ್ಕೆ ಈ ಒಂದು ಸಂದರ್ಭದಲ್ಲಿ ಚಾನ್ಸ್ ಇಲ್ಲ ನಮಗೂ. ಸೊ ಒಳ್ಳೇದಾಗಬೇಕು ಅಂತ ನಿರೀಕ್ಷೆಯಲ್ಲಿದ್ದೀವಿ ಅಷ್ಟೆ.
ಆರೋಗ್ಯ ಸ್ಥಿತಿ ಹೇಗಿದೆ ಅಂತ ಏನಾದ್ರು ವಿಚಾರಿಸಿದ್ರೆ ಹೇಗೆ?
ಅದೇ ಬೆನ್ನೋವು ತುಂಬ ಇದೆ ಅದಕ್ಕೆ, ಬಟ್ ಅವ್ರಿಗೇನು ಸರ್ಜರಿ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಥರ ಕೇಳ್ಪಟ್ಟೆ ನಾನು. ಯಾಕಂದರೆ ಸರ್ಜರಿ ಮಾಡಿದ್ರೆ ರಿಕವರಿ ಪೀರಿಯಡ್ ತುಂಬ ಇರುತ್ತೆ. ಆಮೇಲೆ ಖಂಡಿತ ಹೊರಗೆ ಬಂದು ಶೂಟಿಂಗು ಅರ್ಧಕ್ಕೆ ನಿಂತೋಗಿರೋ ಮೂವೀಸು ಅದಕ್ಕೆಲ್ಲ ತುಂಬಾ ಅಲ್ಲಿ ಸಿನಿಮಾ ಇಂಡಸ್ಟ್ರಿಲೂ ತುಂಬ ಒಂದು ನಷ್ಟವನ್ನು ಫೇಸ್ ಮಾಡ್ತಿರೋ ಒಂದು ಪರಿಸ್ಥಿತಿ. ಸೊ ಅವ್ರ ಬಗ್ಗೆನೂ ನಮಗೆ ಒಂದು ಚಿಂತೆ ಇದೆ. ಸೊ ಇದೆಲ್ಲ ಸರಿ ಹೋಗಲಿ ಅಂತ ನಾವು ಆಶಿಸ್ತೀವಿ ಅಷ್ಟೆ.
ಭೇಟಿ ಮಾಡಕ್ಕೆ
ಆಪರೇಷನ್ ಮಾಡಿದ್ರೆ ಮೇಡಮ್ ಈ ಕೆಲವೊಂದಿಷ್ಟು ಫೈಟ್ ಸೀನ್ಗಳಿಗೆ ಮತ್ತು ಡ್ಯಾನ್ಸ್ಗಳಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆಪರೇಷನ್ ಬೇಡ, ಹಾಗೇ ಟ್ರೀಟ್ ಮಾಡ್ಬೋದಾ, ಥೆರಪಿ ಮಾಡ್ಬೋದಾ ಅನ್ನೋಂಥದ್ದು ಚರ್ಚೆ ಆ ಥರದ್ದು ಏನಾರು ಆಗಿದೆ ಮೇಡಮ್ ಡಿಸ್ಕಷನ್?
ನೋಡಿ, ನಮಗೆ ಹೆಚ್ಚಿನ ಡೀಟೇಲ್ಸ್ ಇಲ್ಲ, because ಅವರೂ ಒಂದು ರೆಸ್ಟ್ರಿಕ್ಟೆಡ್ ಪೊಸಿಷನಲ್ಲೇ ಹೊರಗಡೆ ಬಂದಿರೋದು.
ಅವ್ರ ಸುತ್ತನೂ ಈಗ ಇನ್ನೂ ಸೆಕ್ಯೂರಿಟಿ ಇದೆ. ಅವ್ರ ಫೋನು ಅವ್ರ ಕೈಲಿರಲ್ಲ. ಏನಿದ್ರೂ ಥ್ರೂ ಅವರ ಮಿಸ್ಸಸ್ಸೇ ನಾವು ಕಾಂಟ್ಯಾಕ್ಟ್ ಮಾಡೋಕ್ಕಾಗುತ್ತೆ.
ಇಲ್ಲ, ಅಭಿಯವರು ಭೇಟಿ ಮಾಡಿದ್ರು ಅಂತ.
ಅಬ್ಬಿ ಯಾವಾಗ ಜೈಲಲ್ಲಿದ್ದಾಗ ಹೋಗಿ ಭೇಟಿ ಮಾಡಿದ್ರು. ಬಟ್ ಅಲ್ಲಿ ಎಲ್ಲರ ಮುಂದೆ ಎಷ್ಟು ಮಾತಾಡೋಕ್ಕಾಗತ್ತೆ ಅಷ್ಟೇ ಮಾತಾಡಿಬಿಟ್ರೆ ಇಷ್ಟೊಂದು ಡೀಟೇಲ್ಡಾಗಿ ಅಲ್ಲಿ ಮಾತಾಡೋಕ್ಕೆ ಚಾನ್ಸಸ್ ಇರಲ್ಲ. ಸೊ ಖಂಡಿತ ಅವರು ಎಲ್ಲ ಆರೋಗ್ಯ ಸರಿಯಾಗಬೇಕು. ಈ ಲೀಗಲ್ ಇದನ್ನು ಏನು ಸಮಸ್ಯೆನ ಫೇಸ್ ಮಾಡ್ತಿದ್ದಾರೆ, ಅದನ್ನು ಅವರು ಸ್ವಲ್ಪ ಗೆದ್ದು ಬರಬೇಕು ಹೊರಗೆ ಅನ್ನೋದೇ ನಮ್ಮ ಆಸೆ.
ಮೇಡಮ್, ಈ ಚಿತ್ರರಂಗ ಇವತ್ತಿನ ಸಂಕಷ್ಟದಲ್ಲಿದೆ. ಈ ಒಳ್ಳೆ ಹಿಟ್ ಸಿನಿಮಾಗಳೇ ಕಷ್ಟ ಅನ್ನೋ ಸ್ಥಿತಿಲಿದೆ. ದರ್ಶನ್ ಅವರ ಅಗತ್ಯತೆ ಎಷ್ಟು ಮಟ್ಟಿಗಿದೆ ಮೇಡಮ್ ಚಿತ್ರರಂಗಕ್ಕೆ?
ಖಂಡಿತ ಇದೆ. Darshan is one of the ಏನಂತಾರೆ ಬಿಗ್ಗೆಸ್ಟ್ ಪಿಲ್ಲರ್ ಈಗ ಇಂಡಸ್ಟ್ರಿಗೆ. ಒಂದು ರೀತಿ ನೋಡಬೇಕು ಅಂದರೆ ಲಾಸ್ಟ್ ಇಯರೂ ಬಿಗ್ಗೆಸ್ಟ್ ಹಿಟ್ ಅಂದರೆ ಅವ್ರದ್ದೇ ಇತ್ತು, ಕಾಟೇರ ಮೂವಿ ಅನ್ನೋದು. ಆಮೇಲೆ ಅವ್ರ ಫ್ಯಾನ್ ಫಾಲೋಯಿಂಗ್ ಇರಲಿ, ಅವ್ರ ಮೂವಿ ಕಲೆಕ್ಷನ್ಸ್ ಇರಲಿ, ಅದು ಇಂಡಸ್ಟ್ರಿಗೆ ಒಂದು ದೊಡ್ಡ ಬೂಸ್ಟ್ ಆಗುವಂಥ ಒಂದು ಸ್ಟ್ರೆಂತ್ ಅದು. ಆ ಸ್ಟ್ರೆಂತನ್ನ ಈಗ ಕಳ್ಕೊಂಡು ಒಂದು ರೀತಿ ಎಲ್ಲರೂ ಒಂಥರ ಕನ್ಫ್ಯೂಷನಲ್ಲಿದ್ದಾರೆ, ಗೊಂದಲದಲ್ಲಿದ್ದಾರೆ, ನಷ್ಟ ಫೇಸ್ ಮಾಡ್ತಾ ಇದ್ದಾರೆ. ಸೊ ಇದು ಬರೀ ಒಬ್ಬರಿಗೆ ಸಂಬಂಧಪಟ್ಟಂಥದ್ದಲ್ಲ, ಇಡೀ ಇಂಡಸ್ಟ್ರಿನೇ ಒಂದು ರೀತಿ ಕಾಯ್ಕೊಂಡಿದೆ. ಅದೆಲ್ಲ ಸ್ವಲ್ಪ ಸರಿಯಾಗಬೇಕು ಈ ಒಂದು ಇಶ್ಯೂ ಅನ್ನೋದು.
ಅವ್ರು ನಂಬ್ಕೊಂಡಿರುವ ಒಂದಷ್ಟು ಪ್ರೊಡ್ಯೂಸರ್ಗಳು ಒಂದಷ್ಟು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ ಮೇಡಮ್.
ಖಂಡಿತ ಖಂಡಿತ. ಪಾಪ ಅದನ್ನು ಅಂದರೆ ಪಬ್ಲಿಕ್ಗೆ ಅದನ್ನು ನಾವು ಸುಲಭವಾಗಿ ಅಷ್ಟು ಡೀಟೇಲಾಗಿ ಅರ್ಥ ಮಾಡ್ಸೋಕ್ಕೂ ನಮ್ಮ ಕೈಲಿ ಆಗಲ್ಲ. ಯಾಕೆಂದರೆ ಅಷ್ಟೊಂದು ಜನರ ಒಂದು ಜೀವನ ಏನಿದೆ ಈ ಒಂದು ವಿಷಯಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ಬ ಹೀರೋ ಅಂಥ ಪೊಸಿಷನಲ್ಲಿ ಇರುವಂಥ ಹೀರೋ ಪಿಕ್ಚರ್ ಈ ರೀತಿ ನಿಂತು ಹೋಗಿ ಈ ರೀತಿ ಒಂದು ಸಮಸ್ಯೆ ಆದಾಗ ಇಡೀ ಇಂಡಸ್ಟ್ರಿ ಅದಕ್ಕೆ ಪನಿಷ್ಮೆಂಟ್ ಅನ್ನೋದು ಅವ್ರಿಗೂ ಸಿಗ್ತಾ ಇದೆ.
ಅಲ್ಲ ಮೇಡಮ್, ಇಷ್ಟೊಂದು ಜವಾಬ್ದಾರಿಯುತ ನಟನಾಗಿರ್ತಕ್ಕಂಥ ದರ್ಶನ್ ಅವರು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗಿತ್ತು ಅಂತ ಅನ್ಸುತ್ತಲ್ವ ಮೇಡಮ್?
ನೋಡಿ, ಈ ವಿಷಯ ನಾನು ಈಗ ಸದ್ಯಕ್ಕೆ I don't want to say anything. ಈ ನಡೆದಿರೋದು ಬಗ್ಗೆ ಎಲ್ಲರೂ ಒಂಥರ ಇದನ್ನು ಅನಲೈಸ್ ಮಾಡಿದ್ದು, ಹೇಳಿದ್ದು, ಮಾತಾಡಿದ್ದು ಈ 6 ತಿಂಗಳಿಂದ ನೋಡ್ತಾನೆ ಇದ್ವಿ. I don't want to add anything. ಖಂಡಿತ ಆಗಿದ್ದು ಎಲ್ರಿಗೂ ನೋವಾಗಿರೋವಂಥ ವಿಷಯನೇ. ಯಾರೂ ಈ ರೀತಿ ಆಗುತ್ತೆ, ಆಗಬೇಕು ಅಂತ ಯಾರೂ ಊಹೆ ಮಾಡಿರಲ್ಲ. ಬಟ್ ದರ್ಶನ್ ಮನಸ್ಸು ನನಗೆ ಗೊತ್ತು, ತುಂಬ ಒಂದು ಒಳ್ಳೆಯ ಗುಣಗಳು ಇರುವಂಥ ವ್ಯಕ್ತಿ, ಒಳ್ಳೆ ಪ್ರೀತಿಸೋವಂಥ ಹೃದಯ, ದೊಡ್ಡ ಹೃದಯ ಇದೆ ದರ್ಶನ್ಗೆ. ಸೊ ದೇವರು ದರ್ಶನ್ನ ಕಾಪಾಡ್ತಾನೆ ಅಂತ ನಾನು ನಂಬಿದ್ದೀನಿ.
ಮೇಡಮ್, ಅದೊಂದು ಇನ್ಸಿಡೆಂಟು ದರ್ಶನ್ ಜೀವನದಲ್ಲಿ ಬೇರೆ ಆದಂಥ ಇದಾಗಿ, ಯಾಕೆಂದ್ರೆ ಇಡೀ ಒಂದಷ್ಟು ದಿವಸ ಜೈಲಲ್ಲಿ ನೋವಲ್ಲಿ ಕಾಲ ಕಳೆಯುವಂಗಾಯ್ತು, ನೋವಿಗೆ ತಳ್ಬಿಡ್ತಾ ಅಂತ
ಅಂದರೆ
ಅದೊಂದು ಇನ್ಸಿಡೆಂಟು.
ಅವ್ರ ಮನಸ್ಸಿಗೆ ನೋವೇ ನೋವೇ ತುಂಬ್ತಾ ಇನ್ಮೇಲೆ ಅಂತ.
ಯಾಕೆಂದ್ರೆ ಅವ್ರು ದೈಹಿಕವಾಗಿ ನೋವು ಅನುಭವಿಸುವಂತಾಯ್ತು, ಜೈಲಲ್ಲಿ ಇರ್ಬೇಕಾಗಿ ಬಂತು, ಆರೋಗ್ಯದಲ್ಲಿ ಪರಿಣಾಮ.
ಅಲ್ಲ, ಇಂಥ ಒಂದು ಇನ್ಸಿಡೆಂಟ್ ಆದಾಗ ಯಾರಿಗೇನಾದರೂ ನೋವೇ ಆಗುತ್ತೆ, ಏನು ಸಂತೋಷ ಪಡುವಂಥ ವಿಷಯ ಏನಲ್ವಲ್ಲ. ಖಂಡಿತ ಅವರೂ ನೋವು ಅನುಭವಿಸ್ತಿದ್ದಾರೆ.
ಬಟ್ ಇದರಲ್ಲಿ ತಪ್ಪು ಯಾರು, ಯಾರ ಅಪರಾಧ ಯಾಕೆ ಮಾಡಿದ್ದು ಅನ್ನೋದು ನಮಗೆ ಅದು ಕೋರ್ಟಲ್ಲಿ ಡಿಸೈಡ್ ಆಗಬೇಕು ಹೊರತು ಬೇರೆ ನಾನು ನೀವು ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಅದು ಆ ನಿಜಾಂಶ ಹೊರಗೆ ಬರುವಂಥ ವಿಷಯ ಏನಲ್ಲ.
ಮೇಡಮ್ ಅಲ್ಲ ಮೇಡಮ್, ಅವ್ರಿಗೆ ಒಳ್ಳೇದಾಗಲಿ, ಸತ್ಯ ಹೊರಗೆ ಬರುತ್ತೆ ಕೋರ್ಟಲ್ಲಿ, ಈ ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರೆ ಮೇಡಮ್, ಅದನ್ನು ಹೊರತುಪಡಿಸಿದಂತೆ ಮೇಡಮ್, ತಮ್ಮ ಅವರ ನಡುವಿನ ಸಂಬಂಧ, ತಾಯಿ ಮಗನ ಸಂಬಂಧ, ಆಸ್ ಎ ತಾಯಿಯಾಗಿ ಹೇಳುವಂಥದ್ದಾದ್ರೆ ಮೇಡಮ್.
ನೋಡಿ, ಆ್ಯಸ್ ಎ ನೀವು ಈ ವಿಷಯ ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆ್ಯಸ್ ಎ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ನನ್ನ ಮಗನಿಗೆ ಏನಾದರೂ ಹೇಳಬೇಕು, ಒಳ್ಳೆಯದೋ ಕೆಟ್ಟದೋ, ಅದು ಪ್ರೀತಿನೋ ಬೈಗುಳನೋ ಏನೇ ಇರಲಿ, ನಾನು ಮೀಡಿಯಾ ಮುಂದೆ ನಿಂತು ಹೇಳಲ್ವಲ್ಲ. ನಾನು ಏನು ಹೇಳಬೇಕು ಅನ್ನೋದು ಪರ್ಸ್ನಲಾಗಿ ನಾನು ಹೇಳ್ತೀನಿ. Because ನಮ್ಮದು ಆ ಥರದ ಒಂದು ಪರ್ಸ್ನಲ್ ತುಂಬ ಡೀಪ್ ಬಾಂಡ್ ಇರುವಂಥ ಒಂದು ಸಂಬಂಧ ಇರೋದ್ರಿಂದ. ಹಾಗಾಗಿ ಖಂಡಿತ ದರ್ಶನ್ ಪರ ನಾನಿದ್ದೀನಿ, ಅಷ್ಟಂತೂ ನಾನು ಹೇಳ್ತೀನಿ.
ಭೇಟಿ ಮಾಡೋ
ಓಕೆ ಓಕೆ ಮೇಡಮ್, ಕಡೆದಾಗಿ ಈಗ ಚುನಾವಣೆಗೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಪ್ರಚಾರಕ್ಕೆ ಏನಾದ್ರು ಹೋಗ್ತೀರಾ ಮೇಡಮ್? ಏನು ಮೇಡಮ್?
ಚುನಾವಣೆ ಪ್ರಚಾರ ನನಗೆ, ನಾನು ಹೇಳಿದ್ನಲ್ಲ, ನನಗೆ ಪಕ್ಷದಿಂದ ಯಾವ ರೀತಿ ಯಾರು ನನಗೆ ರೀಚ್ ಔಟ್ ಮಾಡಿ ಕೇಳ್ತಾರೆ ಅದಕ್ಕೆ ನಾನು ರಿಯಾಕ್ಟ್ ಮಾಡೋಕ್ಕೆ ನಾನಾಗಿ ನಾನೇ ಡಿಸಿಷನ್ ಮಾಡಿ ನಾನು ಇಂಥ ಕಡೆಗೆ ಪ್ರಚಾರಕ್ಕೆ ಹೋಗಬೇಕು ಅಂತ ಒಂದು ಮಾಡೋ ವಿಷಯ ಏನಲ್ಲ. ನೋಡೋಣ.
ಪಕ್ಷ ಹೇಳಿದ್ರೆ ಹೋಗ್ತೀರಾ?
ಪಕ್ಷ ಹೇಳಿದ ಕಡೆ ಎಲ್ಲ ಹೋಗಿದ್ದೀನಿ ನಾನು, ಮೊದಲೂ ಹೋಗಿದ್ದೀನಿ, ಈಗಲೂ ಹೋಗ್ತೀನಿ.
ಮೇಡಮ್, ಅವಾಗಲೇ ತಾವು ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು, ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅನ್ನೋ. ಆದರೆ ಇಲ್ಲಿ ಕಾರ್ಯಕರ್ತರು ತಮ್ಮ ಮೇಲೆ ಕೆಲವೊಂದು ವಿಚಾರಗಳನ್ನ ಆರೋಪವನ್ನು ಮಾಡ್ತಾರೆ, ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದು ಕೂಡ ತಮ್ಮ ಮೇಲೆ ನೇರವಾಗಿ ಆರೋಪವನ್ನು ಮಾಡ್ತಾರೆ.
ಯಾರು ನನಗೆ ಈ ವಿಷಯ ಯಾರು ನಮ್ಮ ಗಮನ ನನ್ನ ಹಿಂದೆ ಹೇಳೋ ವಿಷಯಗಳಿಗೆ ನಾನು ಪ್ರತಿಕ್ರಿಯೆ ಮಾಡೋಕ್ಕೆ ಚಾನ್ಸ್ ಇಲ್ಲ.
ನಿಮ್ಮ ಮುಂದೆ ಹೇಳ್ತಾ ಇಲ್ಲ ಮೇಡಮ್, ಬಹಿರಂಗ ಇದ್ದಾಗ ಹೇಳ್ತಾರೆ. ಅಂದ್ರೆ
ಯಾವ ವಿಷಯ ಯಾರನ್ನು ನಾನು ವಿಶ್ವಾಸಕ್ಕೆ ತಗೊಳ್ಳದೆ ಮಾಡಿದ್ದೀನಿ ಅನ್ನೋದು ನನ್ನ ಮುಂದೆ ಇಟ್ಟರೆ ನಾನು ಹೇಳ್ಬೋದು.
ಅಲ್ಲ, After BJP joining madam
After BJP joining ನಾವಿಲ್ಲಿ ಯಾವುದು ಆ್ಯಕ್ಟಿವಿಟಿ ಮಾಡಿದರೆ ತಾನೇ ಈ ಒಂದು ಆರೋಪ ಮಾಡಬೇಕು. ಆ ರೀತಿ ಯಾವುದೇ ನಾನು ಅವ್ರನ್ನ ಬಿಟ್ಟು ನಾನೇನಾದರೂ ಆ್ಯಕ್ಟಿವಿಟಿ ಮಾಡಿದ್ರೆ ಈ ರೀತಿ ಆರೋಪ ಯಾರು ಬೇಕಾದರೂ ಮಾಡ್ಬೋದು. ನೀವೇ ಹೇಳಿದ್ರಿ ಇಷ್ಟು ದಿನ ತಿಂಗಳು ನೀವು ಬಂದಿಲ್ಲ ಅಂತ. ನನಗೆ ಇಲ್ಲಿ ಒಂದಷ್ಟು ವಿಷಯಗಳು ಸರಿಯಾಗಬೇಕು, ಆವಾಗ ಎಲ್ಲವನ್ನೂ ಸೆಟ್ರೈಟ್ ಮಾಡ್ಕೊಂಡು ಬರುವಂಥ ಒಂದು ಪರಿಸ್ಥಿತಿ ಆಗುತ್ತೆ.
ಏನು ವಿಚಾರಗಳು ಸರಿ ಆಗ್ಬೇಕು?
ಅಂದರೆ ಪಕ್ಷ ಸಂಘಟನೆ ಇಲ್ಲಿ ಒಂದು ಆ್ಯಕ್ಟಿವಿಟೀಸು ಸ್ವಲ್ಪ ಸ್ಟ್ರೆಂಥನ್ ಆಗಬೇಕು. ಈ ಮೆಂಬರ್ಸ್ನ ಸೇರಿಸೋದಿರಲಿ, BJP activities ಇರಲಿ, ಎಲ್ಲ ಒಂದು ರೀತಿ ಈಗ ನೋಡಿದ್ರೆ ಎಲ್ಲೋ ಡಲ್ಲಾಗೆ ಉಳಿತಾ ಇದೆ. ನಾವು ಸ್ವಲ್ಪ ಅದನ್ನು ರೇಸ್ ಮಾಡ್ಕೊಂಡು ಬರಬೇಕು.
ಜನವರಿಯಿಂದ ಬರ್ತೀನಿ ಅಂದ್ರಲ್ಲ ಮೇಡಮ್, ಜನವರಿಯಿಂದ ಸಂಘಟನೆ ತೊಡಗ್ತೀರಾ ಮೇಡಮ್, ಪಕ್ಷ ಸಂಘಟನೆ ಏನಾದರೂ ಮುಂದಿನ ವಿಧಾನಸಭೆ ಚುನಾವಣೆಗೆ ಏನಾದರೂ ಕಟ್ಟಿ
ಹೌದು ಹೌದು ಹೌದು, ಖಂಡಿತ ಖಂಡಿತ. ಮುಂದೆ ವಿಧಾನಸಭೆನ ಈಗ ಯಾಕೆ ಚುನಾವಣೆ?
ಮುಂದಿನ ವಿಧಾನಸಭೆ
ತುಂಬ ದೂರದ ವಿಷಯ ಇದೆಲ್ಲ, ಈಗ ಏನು ಡಿಸ್ಕಷನ್ಗೆ.
ಮೇಡಮ್, ಅಂದ್ರೆ ಈ ರಾಜ್ಯ ನಾಯಕರು ಎಲ್ಲೋ ಒಂದ್ ಕಡೆ ಪಕ್ಷ ಮಂಡ್ಯ ಪಕ್ಷದ ಸಂಘಟನೆ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರಾ ಅಂತ ಮೇಡಮ್?
ಅಲ್ಲ, ನೆಗ್ಲೆಕ್ಟ್ ಅನ್ನೋ ಪ್ರಸ್ತಾಪ ಏನಿಲ್ಲ, ಇನ್ನೂ ಇದ್ರ ಕಡೆ ಗಮನ ಇನ್ನೂ ಕೊಟ್ಟಿಲ್ಲ ಅಂತ ಅನಿಸುತ್ತೆ ಅಷ್ಟೆ.
ಅಂದರೆ ಏನು ಕಾರಣ ಅಂತ ಅನಿಸುತ್ತೆ ಮೇಡಮ್ ಕೊಟ್ಟಿಲ್ಲ ಅಂದರೆ?
ಅಂದರೆ ಈಗ ಎಲೆಕ್ಷನ್ ಈಗಷ್ಟೇ ಆಯಿತು, ಇನ್ನೇನು ಇಲ್ಲಿ ಈಗ ಸದ್ಯಕ್ಕೆ BJP candidate ಇರಲಿಲ್ಲ, ಇಲ್ಲಿ ಅಲಯನ್ಸ್ ಕ್ಯಾಂಡಿಡೇಟು. ಹಾಗಾಗಿ ಆಮೇಲೆ ಲಾಸ್ಟ್ ಎಲೆಕ್ಷನಲ್ಲೂ BJP MLA ಯಾರೂ ಇಲ್ಲಿ ಕ್ಯಾಂಡಿಡೇಟ್ಸ್ ಗೆದ್ದಿಲ್ಲ. ಸೊ ಹಂಗಾಗಿ ಆ ಒಂದು ಪರಿಸ್ಥಿತಿ ಇದ್ದಾಗ ಖಂಡಿತ ಎಲ್ಲೇ ಯಾವುದೇ ಪಾರ್ಟಿಯಲ್ಲಿದ್ರೂ ಒಂದು ರೀತಿ ಆ ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಎಕ್ಸಸೈಸ್ ಅನ್ನೋದು ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅದು ಆಗಬೇಕೀಗ ಅಷ್ಟೆ.
ಬಟ್ ನೆಗ್ಲೆಕ್ಟ್ ಜೊತೆಗೆ ಇಲ್ಲಿ ಪಕ್ಷ ನೋಂದಣಿ ಮಾಡ್ಕೊಳ್ಳೋಕೆ ಸಭೆಗಳು ಮಾಡ್ತಾರೆ, ಲೀಡರ್ಗಳು ಬರ್ತಾ ಇದ್ದಾರೆ ಮತ್ತೆ ಮೇಡಮ್.
ಅದೆಲ್ಲ ಪಕ್ಷದಲ್ಲಿ ಯಾವಾಗಲೂ ಒಂದು ಜನರಲ್ಲಿ ನಡೆಯುವಂಥ, ಯಾಕೆ ಅದು ಒಂದೇ ಎಲೆಕ್ಷನ್ ಅಲ್ವಲ್ಲ, ಇನ್ನೂ ಹಲವಾರು ಎಲೆಕ್ಷನ್ಸ್ ಇದೆ.
ಅಭ್ಯರ್ಥಿಗಳೆಲ್ಲ.
ಇನ್ನು MLA elections ಬರುತ್ತೆ, ಬೇರೆ ಬೇರೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರುತ್ತೆ. ಇದಕ್ಕೆಲ್ಲ ಪಕ್ಷ ಮೆಂಬರ್ಸು ಎಲ್ಲ ಬೇಕಾಗತ್ತಲ್ವ? ಒಂದೇ ಎಲೆಕ್ಷನ್ ಅಲ್ವಲ್ಲ, ಒಂದೇ ಎಲೆಕ್ಷನ್ಗೆ ಮುಗ್ದೋಗಲ್ವ, ಇನ್ನು ಮುಂದಕ್ಕಿದೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಪಕ್ಷ ಸಂಘಟನೆ ಅನ್ನೋದು ಗ್ರಾಸ್ ರೂಟ್ ಲೆವೆಲಿಂದ ಮಾಡ್ಕೊಂಡು ಬಂದ್ರೇ ಮುಂದಕ್ಕೆ ಏನಾದರೂ ನಾವು ಚುನಾವಣೆಯನ್ನು ಎದುರಿಸ್ಬೋದು.